ನಮಗೆ ಫೈನಲಿ ಆನೆ ಸಿಕ್ತು ನೋಡಕ್ಕೆ. ನೋಡಿ ಆನೆ ಆನೆ ಆನೆ. Hi, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Sakshi Ravikiran. ಇವತ್ತು ನಮ್ದು ಟ್ರಿಪ್ಪಿಂದು ಎರಡನೇ ದಿನ ಆಗಿರುತ್ತೆ. ನಾವಿವಾಗ ಮೈಸೂರಲ್ಲಿ ಫೇಮಸ್ ಆಗಿರುವಂಥ ಸೆಂಟ್ ಫಿಲೋಮಿನಸ್ ಚರ್ಚ್ ಹತ್ರ ಬಂದಿದ್ದೀವಿ. ನಾವು ಇದ್ರ ಅಪೋಸಿಟಲ್ಲೇ ರೂಮ್ ಮಾಡಿರೋದು. ಇದು ನೋಡ್ಕೊಂಡು ಇವಾಗ ನಾವು ನೆಕ್ಸ್ಟ್ ಊಟಿಗೆ ಹೋಗ್ತೀವಿ. ಬರ್ರಿ, ಒಳಗಡೆ ಹೋಗಿ ನೋಡ್ಕೊಂಬರೋಣ. ನಾವಿವಾಗ ಮೈಸೂರು ಮುಗಿಸ್ಕೊಂಡು ಊಟಿಗೆ ಹೋಗ್ತಾ ಇದ್ವಿ. ಊಟಿಗೆ ಹೋಗ್ಬೇಕಾದ್ರೆ ನಾವು ಇದು ಇದೇ ನೋಡ್ರಿ, ಇವಾಗ ಬಂಡೀಪುರ ರಿಸರ್ವ್ ಫಾರೆಸ್ಟ್ ಇದು. ನಾವು ಸಫಾರಿಗೆ ಹೋಗ್ಬೇಕಾದ್ರೆ ಅಲ್ಲಿ ನಿಮ್ಗೆ ಕಮಾನ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಒಳಗಡೆ ಹೋಗ್ಬೇಕು ಸಫಾರಿಗೆ. ಟೈಗರ್ ಸಫಾರಿ ನೋಡೋಕೆ ಹೋಗ್ತೀವಿ ಅಂತ ಅಂದರೆ ನಾವೇನು ಸಫಾರಿಗೆ ಹೊಂಟಿಲ್ಲ, ಸೀದಾ ಇವಾಗ ಊಟಿಗೆ ಹೋಗೋದು. ಹೋಗ್ತಾನೆ ನಮಗೆ ದಾರಿ ಒಳಗೆ ಎಲ್ಲ ಪ್ರಾಣಿನೂ ಆದಷ್ಟು ನೋಡೋಕೆ ಸಿಗಲಿ ಅಂತಂದೇಳಿ ಕೇಳ್ತೀನಿ. ಓಕೆ, ಮತ್ತೆ ಸಿಗೋಣ. ಹುಲಿಯರ ಏನಾರ ಕಾಡ್ಬೇಕು ನಮಗೆ. ಫಾಸ್ಟಾಗಿದ್ದ ಫ್ರೀ ಐತಲ್ಲ ಇಲ್ಲಿ?
ಯಾವ ಇಲ್ಲ ಅನ್ಸುತ್ತೆ.
ಹಾಂ, ಫಾಸ್ಟಾಗಿಲ್ಲ ಅಂದ್ರೆ ಪೇ ಮಾಡ್ಬೇಕನ್ನೋ ಫಾರೆಸ್ಟ್ ಆಫೀಸರ್ಗೆ.
ಫಾಸ್ಟಾಗಿ ಇರೋರಿಗೆ ದುಡ್ಡು ತಗೊಲ್ಲ.
ಇಲ್ಲಿ ಏನು ಎಂಟ್ರಿ ಟಿಕೆಟ್ ಏನಾನ ಕೊಡ್ಬೇಕೇನೋ.
ಯಾಕಂದ್ರೆ ನಮ್ಗೆ Hope you will get.
ಎಷ್ಟು ಪೀಸ್ಫುಲ್ ಆಗಿದೆ ಅಂದರೆ ಈ ಪ್ಲೇಸು ತುಂಬಾ ಪೀಸ್ಫುಲ್ ಆಗಿದೆ. ನಮಗಿನ್ನೂ ಯಾವ ಪ್ರಾಣಿನೂ ಸ್ಪಾಟ್ ಆಗಿಲ್ಲ, ನೋಡಬೇಕು ಮುಂದೆ ಯಾವುದಾದ್ರೂ ಸಿಗುತ್ತೋ ಏನೋ ಅಂತಂದೇಳಿ.
Actually Bandipur ಇಲ್ಲಿಂದ.
ಆ್ಯಕ್ಚುಲಿ ಬಂಡೀಪುರ ಸ್ಟಾರ್ಟ್ ಆಗೋದೇ ಇಲ್ಲಿಂದ ನಮ್ಗೆ. ನಮಗೆ ಫೈನಲಿ ಆನೆ ಸಿಕ್ತು ನೋಡೋಕ್ಕೆ. ನೋಡ್ತಾ ಇರ್ಬೋದು ನೀವು, ಅಲ್ಲಿ ಮುಂದೆ ಬರತೈತೆ ನೋಡ್ರಿ. ವಿಷಮ ಆನೆ ನೋಡಲ್ಲಿ, ಆನೆ ನೋಡು. ಅನ್ನತ್ಲಿಗೆ ಅನ್ನತ್ಲಿಗೆ ತಡ ಇಲ್ಲ. ಇಲ್ಲಿ ಇಲ್ಲಿ ಜಿಂಕಿ ಜಿಂಕಿ ಜಿಂಕಿ.
ಏ ಫೈನಲಿ ನಮ್ಗ ದಾರಿ ಒಳಗ ಆನೆ ಸಿಕ್ತು ಈಗ. ರಿಷಿಕ್, ಆನೆ ಆನೆ ಆನೆ. ಹ್ಮ್
Police
ಇಲ್ಲಿಗೆ ನಮ್ಗ ಬಂಡೀಪುರ ರಿಸರ್ವ್ ಫಾರೆಸ್ಟ್ ಮುಗೀತು. ನಾವು ಇವಾಗ ಕರ್ನಾಟಕ ಬಾರ್ಡರ್ ದಾಟ್ಕೊಂಡು ತಮಿಳ್ನಾಡು ಎಂಟ್ರಿ ಆಗ್ತಾ ಇದೀವಿ. ಮಧುಮಲೈ ಟೈಗರ್ ರಿಸರ್ವ್ ಫಾರೆಸ್ಟ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡ್ರಿ, ಮಧುಮಲೈ ಎಂಟ್ರ್ ಆಗಿದ್ದೀವಿ. ಮಧುಮಲೈ ಕಾಡೊಳಗೆ ಅದೀವಿ ನಾವು ಇವಾಗ. ಇದು ಯಾವ್ದಿದು? ಆನಿದು, ಆನಿ ಏನು ಆನಿ ಕ್ರಾಸಿಂಗ್ ಝೋನ್ ಅಂತ್ರಿ ಇದು.
ಕ್ರಾಸಿಂಗ್ ಝೋನ್.
ನೋಡ್ಬೇಕು ಎಲ್ಲನ ಮತ್ತೆ ಆನಿ ಸಿಗ್ತಾವೇನಂತಂದೇಳಿ. ಎಷ್ಟು ಪೀಸ್ಫುಲ್ ಆಗಿದೆ ಅಂದ್ರೆ ಇಲ್ಲಿಂದ ಹೋಗಕ್ಕೆ ಮನಸ್ಸಾಗ್ತಿಲ್ಲ. ಮೈಸೂರು ಬಂದ್ರೆ ನೀವು ಬಂಡೀಪುರ ನೋಡೋದನ್ನ ಮಾತ್ರ ಮಿಸ್ ಮಾಡಬೇಡ್ರಿ. ಬರ್ರಿ ನೀವು ಒಂದ್ಸಲ ಬಂಡೀಪುರ ನೋಡ್ರಿ. ಇಲ್ಲಿ ಇನ್ನೂ ಬೆಸ್ಟ್ ಟೈಮಿಂಗ್ಸ್ ಅಂದ್ರೆ ಮಾರ್ನಿಂಗ್ ನೀವು ಈ ಕಡೆ ರೋಡಿಂದ ಹೋಗೋದು ಬೆಸ್ಟ್ ಟೈಮಿಂಗು.
ಅಲ್ಲಿ ನೋಡು, ಜಿಂಕೆ ಜಿಂಕೆ ಕ್ರಾಸ್ ಆಯ್ತು ನೋಡು.
ನೋಡ್ರಿ, ಜಿಂಕಿ ಕ್ರಾಸ್ ಆಯ್ತಲ್ಲಿ.
ಇದೆ ಇದೆ ಇಲ್ಲ ಇದೆ.
ರಿಷಿಕ್, ಜಿಂಕಿ ಜಿಂಕಿ ತೋರ್ಸೋಣ ಒಂದು. ಅಲ್ಲಿ ನೋಡ್ರಿ, ಇನ್ನೂ ಎಷ್ಟು ಮಲ್ಕೊಂಡವ್ ನೋಡ. ಇಲ್ಲಿ ನೋಡ್ರಿ, ಇಲ್ಲಿ ಸಾಕಷ್ಟು ಅದಾವು.
ಈ ರೋಡ್ ಎಷ್ಟೊಂದು ಮುಕ್ಕೊಂಡು.
ಇಲ್ಲಿ ನೋಡ್ರಿ ಎಷ್ಟದ ನೋಡು. ಬರೀ ಜಿಂಕಿ ಅಷ್ಟ ಕಾಣಕತ್ತಾವ ನಮಗ. ಎಲ್ಲಿ ಒಂದು ಲಯನು ಕಾಣವಲ್ದು, ಒಂದು ಟೈಗರು ಕಾಣವಲ್ದು.
ಲಯನ್ ಲಯನ್ ಇಲ್ಲ.
ನಮಗೀಗ ಊಟಿ ರೋಡ್ಗೆ ಹೋಗ್ತಾ ಇದೀವಿ. ಇಲ್ಲಿಂದ ಜಸ್ಟ್ ತರ್ಟಿ ಸಿಕ್ಸ್ ಕಿಲೋಮೀಟರ್ಸ್ ಇದೆ.
ಅಲ್ಲಿ ಅಲ್ಲಿ ಎಲಿಫೆಂಟ್ ಕ್ಯಾಂಪ್ ಇತ್ತು ಒಂದು, ಹೋಗ್ಬೇಕಂತ ಇದ್ವಿ. ಬಟ್ ಅದು ಫೈವ್ ತರ್ಟಿಯಿಂದ ಸಿಕ್ಸ್ ಓ ಕ್ಲಾಕ್ವರೆಗೂ ಅಷ್ಟೇ ಇದೆ ಅಂತ. ನಮ್ಮ ರಿಷಿಗೆ ಆನೆ ಅಂದರೆ ತುಂಬ ಇಷ್ಟ, ತೋರ್ಸ್ಕೊಂಬರ್ಬೇಕಂತ ಇದ್ದೆ. ನೋಡೋಣ ನೆಕ್ಸ್ಟ್ ಮಡಿಕೇರಿ ಒಳಗೆ ತೋರ್ಸೋಣ ಅಂತ.
ರಿಷಿಗೆ ತೋರಿಸು.
ನೋಡ್ರಿ ನವಿಲದ ನೋಡ್ರಿ ಇಲ್ಲಿ,
ಮಂಡಳ ಕೊಡು, ಮಂಡಳ ಮಂಡಳ ಮಂಡಳ.
ಆ ಕಡೆ ಇದೆ ನೋಡಿ. ರಿಷಿ ಇಲ್ಲಿದೆ ನೋಡು, ಅಮ್ಮ ಈ ಕಡೆ ಇದೆ ನೋಡು.
ಒಂದು ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ, ಈ ತಿರುಗು ಭೂಮಿ ತಿರುಗದೆಂದು ಒಂದು ಕ್ಷಣ.
ಎಲ್ಲಿ ಸನಿಹ ಉಂಟು ವಿರಹ ಉಂಟು ಪ್ರತಿದಿನ, ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ.
ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ,
ಇಲ್ಲಿ ಮಲ್ಕೊಂಡು.
ದೆಂದು ಒಂದು ಕ್ಷಣ.
ಎಲ್ಲಿ ಸನಿಹ ಉಂಟು ವಿರಹ ಉಂಟು ಪ್ರತಿದಿನ, ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ.
ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ.
ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ.
ಕ್ಷಮಿಸು ಬಾ ಹಿಂದೆ ಕ್ಷಮ.